ನಮಸ್ಕಾರ ವೀಕ್ಷಕರೇ, ಸಮಯ ನ್ಯೂಸ್ಗೆ ಸ್ವಾಗತ. ನಾನು ಮಾರುತಿ ಪಾವಗಡ. ಅಹಿಂದ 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 ಈ ರೀತಿ ನಾನ್ಯಾಕೆ ಜಪ ಮಾಡ್ತಿದ್ದೀನಿ ಅಂತೀರಾ? ಖಂಡಿತ ನಾನು ಜಪ ಮಾಡ್ತಾ ಇಲ್ಲ. ಈ ವಿಚಾರವನ್ನು ಜಪ ಮಾಡ್ತಾ ಇರುವಂಥದ್ದು ಸಂಕಟ ಬಂದಾಗ Venkataramana ಅಂತ ಜಪ ಮಾಡುವಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಅವ್ರಿಗೆ ಯಾವಾಗ ಯಾವಾಗ ರಾಜಕೀಯ ಸಂಕಷ್ಟ ಎದುರಾಗುತ್ತೋ ಆ ಸಂದರ್ಭದಲ್ಲಿ ಅವ್ರಿಗೆ ತಟ್ಟಂತ ಹೊಡೆಯೋದೇ ಅಹಿಂದ ಜಪ. ಅಹಿಂದವನ್ನ ಅಸ್ತ್ರವನ್ನಾಗಿ ಪದೇ ಪದೇ ಬಳಕೆ ಮಾಡುವಂಥ ಒಂದು ಕೆಲಸ ಮಾಡ್ತಾರೆ. ಇವತ್ತು, ನಿನ್ನೆ ಇಲ್ಲ ನಾಳೆ ನಡೆಯುವುದನ್ನು ಹೇಳ್ತಾ ಇಲ್ಲ. ಹಿಂದೆ ಹಲವು ವರ್ಷಗಳಿಂದ ಎರಡು ಸಾವಿರದ ಆರರಿಂದ ಇವತ್ತಿನವರೆಗೂ ಕೂಡ ಸಿದ್ದರಾಮಯ್ಯ ಅವರು ಯಾವಾಗ ಯಾವಾಗ ರಾಜಕೀಯವಾಗಿ ಕೆಳಗಡೆಗೆ ಬಿದ್ದರೋ ಆ ಸಂದರ್ಭದಲ್ಲಿ ಮೊದಲನೇದಾಗಿ ಬಳಕೆ ಮಾಡುವಂಥದ್ದೇ ಅಹಿಂದ ಅಸ್ತ್ರ. ಅದರಲ್ಲೂ ಎರಡು ಸಾವಿರದ ಹದಿಮೂರರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ಬಳಿಕ ಯಾವಾಗ ಯಾವಾಗ ಅವರ ವಿರುದ್ಧ ವಿಪಕ್ಷಗಳು ಆ ಹಗರಣಗಳ ಅಸ್ತ್ರಗಳನ್ನು ಬಿಟ್ಟರೋ ಆ ಸಂದರ್ಭದಲ್ಲಿ ಒಬ್ಬ ಹಿಂದುಳಿದ ನಾಯಕ ಸಿ ಎಂ ಆಗೋದನ್ನೇ ಸಹಿಸ್ತಾ ಇಲ್ಲ ಈ ರಾಜ್ಯದ ನಾಯಕರುಗಳು, ಪ್ರಬಲ ಸಮುದಾಯದ ನಾಯಕರುಗಳು ಅನ್ನುವಂಥದ್ದನ್ನು ನೇರವಾಗಿ ಹೇಳಿದ್ರು. ಕಾಗೋಡು ತಿಮ್ಮಪ್ಪ ಅವರು ಸ್ಪೀಕರ್ ಆಗಿದ್ದಾಗ ಅವ್ರ ಮುಂದೆ ನಿಂತ್ಕೊಂಡೆ ಒಬ್ಬ ಹಿಂದುಳಿದವನು ಮುಖ್ಯಮಂತ್ರಿ ಆಗಿದ್ದನ್ನು ಇವರ್ಯಾರೂ ಕೂಡ ಸಹಿಸ್ತಾ ಇಲ್ಲ ಸಭಾಧ್ಯಕ್ಷರೇ ಅನ್ನುವಂಥದ್ದನ್ನು ಪದೇ ಪದೇ ಹೇಳುವಂಥ ಒಂದು ಕೆಲಸವನ್ನು ಮಾಡಿದ್ರು. ಇವತ್ತೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅದೇ ಪರಿಸ್ಥಿತಿಯಲ್ಲೇ ಇದ್ದಾರೆ, ಅದೇ ವಿಚಾರವನ್ನು ಹೇಳ್ತಾ ಇದ್ದಾರೆ. ಇವತ್ತು ಕೂಡ ಅವ್ರಿಗೆ ಮೂಡಾ ಪ್ರಕರಣ ಬಂದಾಗ ಬಂದ ಬಳಿಕ ಹಲವು ಬಾರಿ ಇದನ್ನು ಪುನರುಚ್ಚಾರ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಹಾಗಂತ ಹೇಳಿದ ತಕ್ಷಣ ಸಿದ್ದರಾಮಯ್ಯ ಅವರು ಹೇಳಿದ್ದು ತಪ್ಪ ಅಂತ ಹೇಳಿದ್ರೆ ಖಂಡಿತ ನಾನು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಪದೇ ಪದೇ ಈ ಅಸ್ತ್ರವನ್ನು ಬಳಸುವಂಥದ್ದು ಎಷ್ಟು ಮಾತ್ರ ಸರಿ? ಅವರ ವಿರುದ್ಧ ಆರೋಪಗಳು ಕೇಳಬಂದ್ ಕೇಳಬಂದ್ವು ಅಂತ ಹೇಳಿದ ತಕ್ಷಣವೇ ನಾನು ಒಬ್ಬ ಅಹಿಂದ ನಾಯಕ, ಅಹಿಂದ ನಾಯಕನ ವಿರುದ್ಧ ಇಂಥ ಒಂದು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಒಂದು ಪ್ರಶ್ನೆ ಈಗ ಉದ್ಭವ ಆಗಿರುವಂಥದ್ದು. ಅದೇನೇ ಇರಲಿ, ಈಗ ಯಾವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅಹಿಂದ ಜಪ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈ ಕ್ಷಣಕ್ಕಿರುವಂತಹ ನಮ್ಮ ಮುಂದೆ, ನಿಮ್ಮೆಲ್ಲರ ಮುಂದೆ ಇರುವಂತಹ ಒಂದು ಪ್ರಶ್ನೆ. ಕಾರಣ ಇಷ್ಟೇ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಈಗಾಗಲೇ ಒಂದು ವರ್ಷ ಆರು ತಿಂಗಳು ಕಳೀತಾ ಬರ್ತಾ ಇದೆ. ಮತ್ತೊಬ್ಬರು ಅವರ ಹಿಂದೆನೇ ಇದ್ದಾರೆ, ನಾನು ಕೂಡ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು. ಅದು ಬೇರೆ ಯಾರು ಅಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದಾಗ ದೆಹಲಿಯಲ್ಲಿ ಬಹಳಷ್ಟು ಸರ್ಕಸ್ ಆಯಿತು, ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ. ಸಿದ್ದರಾಮಯ್ಯರ ಅಷ್ಟೊಂದು ಈಸಿಯಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಒಪ್ಪಲಿಲ್ಲ. ನಾನು ಮೊದಲಾಗಬೇಕು, ಆಮೇಲೆ ಬೇಕಿದ್ರೆ ಏನು ಬೇಕಿದ್ರು ಆಗಲಿ ಅಂತ, ನಾನೇ ಐದು ವರ್ಷ ಆಗಬೇಕು ಅನ್ನುವಂಥ ಒಂದು ವಾದವನ್ನು ಸಿದ್ದರಾಮಯ್ಯ ಅವರು ಅವತ್ತು ಹೈಕಮಾಂಡ್ ಮುಂದೆ ಇಟ್ಟಿದ್ರು. ಅದೇ ರೀತಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ನನ್ನ ಪಾತ್ರ ಹೆಚ್ಚಿದೆ, ಹೀಗಾಗಿ ನಾನಾಗಬೇಕು ಅನ್ನುವಂಥದ್ದನ್ನು ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಅವತ್ತು ಹೈಕಮಾಂಡ್ ಮುಂದೆ ಪಟ್ಟಿಡಿದ್ರು. ಕೊನೆಗೆ ಬಹಳಷ್ಟು ಸರ್ಕಸ್ ಆಯಿತು. ಆರೇಳು ದಿನಗಳಾದ ಬಳಿಕ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ಕೂರಿಸಿ ಒಂದು ಮಾತುಕತೆ ಆಡಿ ಫಿಫ್ಟಿ ಫಿಫ್ಟಿ ಫಾರ್ಮುಲಾ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥ ಒಂದು ಚರ್ಚೆ ಇದೆ. ಆದರೆ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಕೇಳಿಬಂದಿರುವಂಥ ಒಂದು ಮೂಡ ಪ್ರಕರಣ ಒಂದು ಕಡೆ ವಿಪಕ್ಷಗಳ ಅಸ್ತ್ರವನ್ನಾಗಿ ಬಳ್ಕೊ ಮಾಡ್ಕೊಳ್ತಾ ಇದ್ದಾವೆ. ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಆರಂಭ ಆದಂತೆ ಕಾಣಿಸ್ತಾ ಇದೆ. ಅದ್ರ ಜೊತೆ ಜೊತೆಗೇನೆ ಇಲ್ಲಿ ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಅವರು ಆಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಯಡಿಯೂರಪ್ಪ ಅವರು ಆಗಿರ್ಬೋದು, ಅಶೋಕ್ ಆಗಿರ್ಬೋದು, ಸಿದ್ದರಾಮಯ್ಯ ಅವರ ವಿರುದ್ಧ ಮೂಡ ಅಸ್ತ್ರವನ್ನು ಬಿಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಮತ್ತೊಮ್ಮೆ ಅಹಿಂದ ಅಸ್ತ್ರವನ್ನ ಇವರೆಲ್ಲರ ವಿರುದ್ಧ ಬಿಡೋದಕ್ಕೆ ಮುಂದಾಗಿದ್ದಾರೆ. ಅದು ಕೇವಲ ಕಾಂಗ್ರೆಸ್ ಹೈಕಮಾಂಡ್ಗೆ ಅಷ್ಟೇ ಅಲ್ಲ, ಕೇವಲ ಬಿ ಜೆ ಪಿ ನಾಯಕರಿಗೆ ಅಷ್ಟೇ ಅಲ್ಲ, ಕೇವಲ ಜೆ ಡಿ ಎಸ್ ನಾಯಕರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಒಂದೇ ಅಸ್ತ್ರ. ಮೂರು ನಾಯಕರಿಗೆ, ಮೂರು ಪಕ್ಷಗಳ ನಾಯಕರು ಕೂಡ ಸಂದೇಶ ರವಾನೆ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಮೂಡ ಪ್ರಕರಣದಲ್ಲಿ ಇಡಿ ಎಂಟ್ರಿ ಆಗ್ತಿರೋದ್ರಿಂದ ನಾನು ಒಬ್ಬ ಅಹಿಂದ ನಾಯಕ, ಒಂದು ವೇಳೆ ನನ್ನನ್ನು ಟಚ್ ಮಾಡಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ನಿಮಗೆ ಅಹಿಂದ ವರ್ಗವೇ ಬುದ್ಧಿ ಕಲಿಸುತ್ತೆ ಅನ್ನುವಂಥದ್ದನ್ನು ಬಹಿರಂಗವಾಗಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇದನ್ನ ಕೇವಲ ಬಿ ಜೆ ಪಿ ಹೈಕಮಾಂಡ್ಗೆ ಅಷ್ಟೇ ಹೇಳಿದಂತೆ ನನಗೆ ಕಾಣಿಸ್ತಾ ಇಲ್ಲ. ಇದು ಕಾಂಗ್ರೆಸ್ ಹೈಕಮಾಂಡ್ಗೂ ಹೇಳಿದ್ದಾರೆ, ರಾಜ್ಯ ಬಿ ಜೆ ಪಿ ನಾಯಕರಿಗೂ ಹೇಳಿದ್ದಾರೆ, ಅದೇ ರೀತಿ ರಾಜ್ಯದಲ್ಲಿರುವಂಥ ಜೆ ಡಿ ಎಸ್ ನಾಯಕರಿಗೂ ಹೇಳಿದ್ದಾರೆ. ಅದರಲ್ಲೂ ಮನ ಮುಟ್ಟುವಂತೆ ಬಿ ಜೆ ಪಿಯ ಜ ಹೈಕಮಾಂಡ್ ಮಟ್ಟದಲ್ಲಿರುವಂತಹ ಮೋದಿ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ನಡ್ಡಾ ಅವ್ರಿಗೆ ಆ ಸಂದೇಶ ರವಾನೆ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಹಾಸನದಲ್ಲಿ, ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶಗಳನ್ನು ಮಾಡೋದರ ಮೂಲಕ ಸಂದೇಶ ರವಾನೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರಿಗೆ ಯಾವಾಗ ಯಾವಾಗ ರಾಜಕೀಯ ಸಂಕಷ್ಟ ಎದುರಾಗುತ್ತೋ ಆ ಸಂದರ್ಭದಲ್ಲಿ ಅಹಿಂದ ಅಸ್ತ್ರವನ್ನು ಬಿಡುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದರ ಮುಂದುವರೆದ ಭಾಗವಾಗಿ ಈ ಪ್ರಯತ್ನಗಳೆಲ್ಲವೂ ಅಂತಲೇ ಹೇಳ್ಬೋದು.